ಸವಾಲಿನ ಉತ್ತರ ಕೇಳ ಮಾರುತಿ. ನಮ್ಮ ಸವಾಲಿನ ಉತ್ತರ ಗುರುಗಳ, ಶ್ರೌತವೆಂದರೆ ಶೌ ನೋಡಿದ್ರೆ ರದ ಒತ್ತಿರಿ. ಶ್ರೌತವೆಂದರೆ ಬರ್ಕೊಂಡ್ರೆ ಗುರುಗಳು. ಹಂಗ ಇನ್ನೊಂದು ಸವಾಲ್ ಬರ್ಕೋರಿ. ಶಬ್ದಶಾಸ್ತ್ರದಲ್ಲಿ ಏನೆಂಬ ಅರ್ಥದಲ್ಲಿ, ಏನೆಂಬ ಅರ್ಥದಲ್ಲಿ ಪಠಿಸಲ್ಪಟ್ಟಿರುವುದು? ಧೃತಿ ಧಾತುವು ಪಠಿಸಲ್ಪಟ್ಟಿರುವುದು ಬರ್ಕೊಂಡ್ರೆ. ಶಬ್ದಶಾಸ್ತ್ರದಲ್ಲಿ ಏನೆಂಬ ಅರ್ಥದಲ್ಲಿ ಧೃತಿ ಧಾತುವು ಪಠಿಸಲ್ಪಟ್ಟಿರುವುದು? ಆಯ್ತಲ್ಲ? ಏನು ಹಿರಿದವಳ ಹಿರಿದವಳ ಅನ್ನ ಕತ್ತಿಯಲ್ಲೋ? ನಿನ್ನ ಹಿರಿದಾರ. ಏ, ನೀವು ಪಾಂಡವ್ರ? ಹೌದು ಹೌದು, ನಮ್ಮನ್ನ ಹಿರಿದವಳ, ನಿಮ್ಮನ್ನ ಜಗ್ಗದವಳ. ಏನ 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 ಜಗ್ಗದವಳ. ಪಾಪ ಸೂಲಿಗಿತ್ತಿನ ಬೇ ಒಳ್ಳ ಮಾಡಿದ. ಶೂರ್ಪನಖಿ ಎದಿಮಠ ಎಬಿಸಾಳಂತ ಸ್ವಾಮಾನ. ಅಕ್ಕಿನ ಸಾಕ ಮಾಡುವಷ್ಟು ಇದ್ದಿದ್ದಿಲ್ಲೇನೋ ನಿಮ್ಮ ಹತ್ರ ಸ್ವಾಮಾನ? ಅಕ್ಕಿನ ನೋಡಿದ್ರು ನೋಡ್ದಂಗ ಕುಂತಿದ್ರಲ್ಲೋ ರಾಮ ಲಕ್ಷ್ಮಣ. ಯಾಕ ನಿಮ್ಮ ಹತ್ರ ತಿಂಡಿದ್ದಿದ್ದಿಲ್ಲೇನೋ ಲಕ್ಷ್ಮಣ? ನೋಡು, ಒಂದು ಹೆಣ್ಣು, ಸುಂದರ ಹೆಣ್ಣ ಬಂದ ನನ್ನ ಮದುವೆಯಾಗಿ ನನ್ನ ಕಾಮದಾಸೆ ಪೂರೈಸಂದ್ರ ಇವ್ರು ಹಿರ್ದವಳ ಹಂಗ ಮಡಿಚಿಟ್ಕೊಂಡದನ್ನ ಸುದ್ದಿ ಮಾಡಿ ಇಟ್ಕೊಂಡ್ ಮಾಡ್ರಿ. ತೆಗಿರಿ ಹೊರಗೆ ಬಿಡಲ್ಲ. ನಾ ಹೆಂಗದ ನೋಡ್ರ ಅವನ ಹಂಗ ಬಂದವನ ಹತ್ತು ತಲೆ ಇಟ್ಕೊಂಡು ಬಂದ ಹಿಂಗ ತರ ತರ ಎಳ್ಕೊಂಡು ನಿನ್ ಹೆಂಡತಿ ಹೊತ್ಕೊಂಡ್ ರೈತ. ನನಗೇನಾರ ಹೂ ಅಂದಿದ್ರ ನಿನ್ನ ಹೆಂಡತಿ ಗಚ್ಚ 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 ಹಂಗಕ್ಕಿತ್ ನಿನ್ ಹೆಂಡತಿ ಬಾಳೆ. ನೀವು ಇರ್ದವ್ರು ಗಂಡಸರು ಅಲ್ಲಿ ಲಂಗ ದಾವಣಿ ಹಾಕೋರಿ ಮನಿಗೆ ಹೋಗಿ. ಅದೊಂದು ಹೆಣ್ಣಿನ ಆಸೆ ಪೂರೈಸಕ್ಕಿಲ್ಲ ಗಂಡಸರು ನೀವು. ಗಂಡಸರು ಮರ್ಯಾದೆ ಕಳ್ಯಾರ. ಮೊದಲು ಮಾರಿ ಮ್ಯಾಗಿನ ಮೀಸಿ ಬೋಳಸ ಮೀಸಿ. ಅದಾವ ಕೇಳಿ ಎರಡ ಆಯಾರ. ನೀಲವ್ವ ಸೋಮೇಶಪ್ಪ ಕುಲಕರ್ಣಿ ಸಾಕಿನ ಮಲ್ಲೂರ. ಇವನ್ ಹೆಂಡತಿ ಎಳೆಯ ಸೊಂಟ ನೋಡಿ ಹೋಗತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ.
ಮರುತಿ ಎಷ್ಟ್ ಹರ್ಕೊಂತಿ ಹರ್ಕೋರು. ದೈವಕ್ಕೆಲ್ಲ ಗೊತ್ತಾತಿಲ್ಲ, ಹಂಗ ಡಬಲ್ ಮೀನಿಂಗ್ ಗೊತ್ತಾಗಬೇಕು. ಭಾಡ್ಯ ಅವ್ರ ಭಾಡ್ಯ ಎರ್ದವಳು ಬಾಡ್ಯ ಅಂತಿ. ಇವನ ಹೆಂಡತಿ ಎಳೆಯ ಸೊಂಟ ಓಡಿ ಹೋಗತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ. ಎಷ್ಟ್ ಹರ್ಕೊಂತಿ ಹರ್ಕೋರು. ಅಣ್ಣ ಬೇಡ ಅನ್ನಕತ್ತಾನ ಅಲ್ಲಿ ನೋಡಲ್ಲ, ವಿಡಿಯೋ ಮಾಡಕತ್ತಾನ ಅಣ್ಣ ಬ್ಯಾಡ ಬ್ಯಾಡ ಅಂತಾನ. ಅದಕ್ಕೆ ಅದನ್ನ ನಾ ಚೇಂಜ್ ಮಾಡ್ತೇನೆ, ಆದ್ರೆ ಜನ ಚೇಂಜ್ ಮಾಡೋದಿಲ್ಲ. ಎಷ್ಟ್ ಹರ್ಕೊಂತಿ ಹರ್ಕೋರು ಕಂಠ, ಎಷ್ಟ್ ಹರ್ಕೊಂತಿ ಹರ್ಕೋರು ಕಂಠ. ನಮ್ಮ ಡಿ ಬಾಸನ ಚಾಲ್ ಹಾಡಿದ್ರೆ ಹಂಗ ತಕ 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 ಕುಣಿಬೇಕು. ಇದು ಹಾಡ್ ನೋಡಿ ಏನೇನ್ರ ಕರ್ರಬೇಡ, ನಾನು ನೆಕ್ಸ್ಟ್ ಹಾಡ್ತೇನೆ ಡಿ ಬಾಸ್ ಅಂತ ಹೇಳುವಂತ. ರಾವಣನ ಹೆಂಡತಿ ರಾಮನ ಹೆಂಡತಿ ರಾವಣನ ಕೈಯಾಗ ಏನೇನಾಗಕ್ಕ ಸಾಧು ವೇಷ ನಾನು ಕೊಟ್ಟ ರಾಮಗ ಕಲಿಸ್ಬೇಕ ಪಾಠ. ಏ ಸಾಧು ವೇಷ ನಾನು ಕೊಟ್ಟ ರಾಮಗ ಕಲಿಸ್ಬೇಕ ಪಾಠ. ಇವನ್ ಹೆಂಡತಿ ಬಂಡಳ ಮನೆ ಬಿಟ್ಟ, ಲಕ್ಷ್ಮಣನ ಗೆರೆಯ ನೀ ದಾಟ, ಲಕ್ಷ್ಮಣನ ಗೆರೆಯ ನೀ ದಾಟ. ಕಂಠ ಅಂದ್ರೆ ಮತ್ ನೀವು ಬಾಯಿ ತಪ್ಪೇನ್ರ ಅಂದ್ಗಿಂದಿರಿ. ಏ ಡೂಪ್ಲಿಕೇಟ್, ನಿನ್ನ ಹಣೆ ಬರ ಇನ್ನೊಂದ್ ತಾಸಿಗೆ ಗೊತ್ತಾಕತಿ. ಮಾತಾಡೋದು ಮಾತಾಡಿ ನನ್ನ ಕೈಯಾಗ ತಿಪ್ಪಿ ಗುಂಡೆ ಆಗ್ಬಾರ್ದಂತ. ಏ ಅದೇನ ಹುಲ್ಲು ಬೆದರಿಕೆಗೆ ಏನ ಗುಡ್ಡ ಸೇರಿತ್ತಂತ. ಏನ್ ಹಾಡ್ತಿ ಹಾಡು ಅಂತ ಬ್ಯಾಡಿಗ್ಯಾಗ ನೋಡ್ತೇನೆ, ಒಂದ್ ಕೈ ತಲೆ ಕೆಡ್ಸ್ಕೊಬೇಡ. ಏನ ಭಿಕ್ಷ ನನಗ ನೀಡುವ ಮಾಟ ಮುಟ್ಟಂಗಿಲ್ಲ ಅಗಿಯ ಸೊಂಟ. ಏ ಭಿಕ್ಷ ನನಗ ನೀಡುವ ಮಾಟ ಮುಟ್ಟಂಗಿಲ್ಲ ಅಗಿಯ ಸೊಂಟ. ಜಗಲ ಮ್ಯಾಲ ಹೊಂಟಾನು ಬಂಟ, ಜಟಾಯು ಪಕ್ಷಿ ಬಂತು ಅಡಮುಟ್ಟ, ಜಟಾಯು ಪಕ್ಷಿ ಬಂತು ಅಡಮುಟ್ಟ. ಹೌದಲೆ ಹುಡುಗರ್ಯ ಕಂಠ ಕಂಠ ಅಂದಾರ ಏನಾರ ತಿಳ್ಕೊಂಡಿ ಮತ್ತ ಕಿವಿ ನೆಚ್ಚಳ ಇಲ್ಲ ಒಂದ್ ಸ್ವಲ್ಪ. ಏನ ನೋಡಲ್ಲೇ ಜಟಾಯು ಪಕ್ಷಿ ಹರ್ಕೊಂತ ಕಂಠ ಏನಂತ ರಾಮ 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 ಅಂತ ಜಟಾಯು ಹರ್ಕೊಂತ ಕಂಠ. ಏ ರಾಮ ರಾಮ ಅಂತ ಜಟಾಯು ಹರಪದ ಕಂಠ. ರೊಟ್ಟಿ ಕಂಬನಿ ಹಿಡದಾನ ಕೊಟ್ಟ ಕನಕೂರ ಐತಿ ಗಂಡ ಮೆಟ್ಟ, ಕನಕೂರ ಐತಿ ಗಂಡ ಮೆಟ್ಟ. ಏ ದೌಡು ಮುರಿ ಡಿ ಬಾಸ್ ನೋಡ್ ಮಾದಮ್ಮ.